ರಾಣಿ, ಅಂತೂ ಇಂತೂ ಬಂದ್ಬಿಟ್ವಲ್ಲ ಹೊತ್ತು ಮುಂಚೆನೆ ನಿಮ್ಮೂರಿಗೆ. ನಿನ್ನ ಗಂಡ ನಿಮ್ಮ ಅತ್ತೆ ಇನ್ನು ಏನಂತಾರೋ ಏನೋ. ನಡಿಯಮ್ಮ, ನನಗಂತೂ ಸಿಟ್ಟು ನೆತ್ತಿಗೆ ಏರ್ಬಿಡುತ್ತೆ ಅವ್ರೇನ ಮಾತಾಡಿರಿ. ಅಯ್ಯೋ ಅಮ್ಮ, ನೀನು ಸಿಟ್ಟೊಂದಿಟ್ಟು ಕಂಟ್ರೋಲ್ ಮಾಡ್ಕ್ಯಾ, ಕಮ್ಮಿ ಮಾಡ್ಕ್ಯಾ ನೀನು. ಹಂಗೆಲ್ಲ ನಾ ರೇಗಕ್ಕೆ ಹೋಗ್ಬೇಡ ನೋಡು. ಅವತ್ತು ರೇಗಾಡಿದಿ, ನಾನು ಕರ್ಕೊಂಡು ಹೋಗಿದ್ಕೆ ಇವತ್ತು ಎಂಥ ಪರಿಸ್ಥಿತಿ ಬಂತು ನನಗೆ. ನನಗೂ ನಿನಗೂ ಇಬ್ರಿಗೂ. ಅವತ್ತೊಂದು ಸ್ವಲ್ಪ ತಾಳ್ಮೆಯಿಂದನ ಕಾದಿದ್ರೆ ಈ ಥರ ಪರಿಸ್ಥಿತಿನೇ ಬರ್ತಿರ್ಲಿಲ್ಲ ಇವತ್ತು ನಮಗೆ. ಎಲ್ಲನ ನಿನ್ನ ಎಡವಟ್ಟಿಂದಾನೇ ಆಗಿದ್ದು. ನೀನು ಇಲ್ಲೆಲ್ಲ ಸರ್ ಬಂದಂಗೆ ಮಾತಾಡಕ್ ಹೋಗ್ಬೇಡ, ಒಂದ್ ಸ್ವಲ್ಪ ಮೆತ್ತಗೆ ಮಾತಾಡಕ್ ಕಲ್ತ್ಕ. ಅವ್ರೇನಾನ ಜೋರಾಗಿ ಮಾತಾಡಿದ್ರು ನೀನು ರೇಗಾಡಕ್ ಹೋಗ್ಬೇಡ ಅವ್ರ ಮೇಲೆ. ಹಂಗ. ನನಗಂತೂ ಏನನ್ನ ಬಾಯಿಗೆ ಬಂದಂಗೆ ಮಾತಾಡಿದ್ರೆ ತಡ್ಕೊಂಬಕ್ಕಾಗಲ್ಲಮ್ಮ. ಅಯ್ಯೋ ಅಮ್ಮ, ತಡ್ಕೊಂಬ್ಲೇಬೇಕು, ಇಲ್ಲಾಂದ್ರೆ ನನ್ನ ಜೀವನ ಎಕ್ಕುಟ್ಟೋಗುತ್ತೆ. ಕನ್ಸ್ ಕಂಡಂಗೆ ಆಮೇಲೆ ಸಂಪಿಗೆನ್ ಮದ್ವೆ ಆಗಿ ನನ್ನ ಗಂಡ ಆರಾಮಾಗಿರ್ತಾನೆ, ನಾನು ಆಮೇಲೆ ಅಯ್ಯೋ ಅನ್ಬೇಕಾಗುತ್ತೆ ಅಲ್ಲಿ ತವ್ರ ಮನೆಗೆ ಬಂದು. ಈಗಲೇನೆ ಅಪ್ಪನ ಕೊಟ್ಟು ಅಣ್ಣನ ಕೊಟ್ಟು ಆ ಶ್ರೀದೇವಿ ಕೊಟ್ಟು ಎಲ್ಲನ ಅವಮಾನ ಅನುಭವಿಸಿದೀನಿ. ಆಮೇಲೆ ಏನಾದ್ರೂ ಹಂಗೇನಾದ್ರೂ ಆದ್ರೆ ಅಷ್ಟೇ ನನ್ನ ಕತೆ ಗೋವಿಂದ. ನನ್ನ ಜೀವನ ಯೋಚನೆ ಮಾಡು ನೀನ್. ಸುಮ್ಮನೆ ಸಿಟ್ ಮಾಡ್ಕೊಂಬದ್ರಿಂದನ ಯಾವುದು ಆಗೋದಿಲ್ಲ. ಸ್ವಲ್ಪ ಸಮಾಧಾನದಿಂದ ಮಾತಾಡೋದ್ ಕಲ್ತ್ಕ. ಸರಿ ಆಯ್ತು ಬಿಡು, ನನ್ನಿಂದ ನಿನ್ ಜೀವನ ಯಾಕೆ ಹಾಳು ಮಾಡೋಣ? ನಾನು ಆದಷ್ಟು ತಡ್ಕೊಂಡಿರ್ತೀನಿ, ಸಿಟ್ ಮಾಡ್ಕೊಂಬಲ್ಲ. ನಡಿ.
ಅಯ್ಯೋ ಏನು ಸಂಪಿಗೆ, ನೀನಂತೂ ಇಷ್ಟು ಜೋರಾಗಿ ನಡ್ಕೊಂಡು ಹೋಗ್ತೀಯಲ್ಲ ತೋಟದ ಹತ್ರ. ದಿನಾ ತೋಟದ ಹತ್ರ ಯಾಕೆ ಬರ್ತೀಯಾ?
ಅಯ್ಯೋ, ನಾನಲ್ಲಿ ನೀರಾಗ ಆಡ್ಬೇಕು ನಡಿಯೋ ರಮೇಶ. ನಾನೇನ್ ನನ್ನೇನ್ ನಿನ್ನೇನು ಕೂಸು ಮರಿ ಮಾಡ್ಕೊಂಡು ಒತ್ಕೊಂಡು ಹೋಗು ಅಂತ ಹೇಳ್ತೀನ? ಜೊತೆಗೆ ಬರ್ತೀನಿ ಕರ್ಕೊಂಡು ಹೋಗು ಅಂದ್ರೆ ಅಯ್ಯ, ನಡಿ ಸುಮ್ಮನೆ, ನಾನೆಲ್ಲ ಬರ್ತೀನಿ, ನೀನಂತೂ.
<laughs> ಸರಿ ಆಯ್ತು ಕಣೆ, ಬಾ ಹೋಗೋಣ.
ಅಲ್ಲಿ ಬಿಕ್ಕೆಂಡಿದ್ದು ಕಣ, ನೆನ್ನೆ ದಿವಸ ಕಿತ್ಕೊಡು ಅಂದ್ರೆ ನಾಳೆ ಕಿತ್ಕೊಡ್ತೀನಿ ಅಂದೆ ತಾನೆ? ಅದಕ್ಕೆ ಇವತ್ತು ಕಿತ್ಕೊಡ್ಲೇಬೇಕು.
ಅಯ್ಯೋ ಮೇಲಿದೆ ಕಣೆ ಅದು, ಬಿಕ್ಕೆಣ್ಣು ಸಿಗಲ್ಲ.
ಮೇಲ ಕೆಳಗೋ ಒಟ್ನಲ್ಲಿ ಕಿತ್ಕೊಡ್ಬೇಕು ಅಷ್ಟೇ. ನಿನ್ ಕೈಲಿ ಆಗಿಲ್ಲ ಅಂದ್ರೆ ನನ್ನೇ ಎತ್ಕೊಂಡ್ಬಿಡು, ನಾನೇನೆ ಕಿತ್ಕೊಂತೀನಿ.
ಸರಿ ಆಯ್ತು ನಡಿ, ಹಂಗೆ ಮಾಡೋಣ. ನೀನು ಎತ್ಕೊಂತೀನಿ, ನೀನು ಕಿತ್ಕೊಂಬಂತೆ <laughs> ಬಿಕ್ಕೆಣ್ಣ.
ಸರಿ ಆಯ್ತು ಬಾ. ಅಯ್ಯೋ ಅಯ್ಯೋ ರಾಣಿ, ಏನು ಇದು? ಹೊಲ್ತಕ್ ಹೋಗಿ ಬಿಕ್ಕೇನ್ ಕಿತ್ಕೊಂತಾರಂತೆ, ಅವನು ಅವಳನ್ನ ಎತ್ಕೊಂತಾನಂತೆ, ಅವಳು ಬಿಕ್ಕೇನ್ ಕಿತ್ಕೊಂತಾನಂತೆ. ಅಯ್ಯಯ್ಯೋ, ಕಣ್ಣಿಂದ ನೋಡಕ್ಕಾಗ್ತಿಲ್ಲ ಕಣಿ ನಿನ್ ಗಂಡನ ಅವತಾರನ. ಅಯ್ಯೋ ಅವಳು ನೋಡು, ಕರ್ಕೊಂಡು ತೋಟಕ್ಕೆ ಹೋಗ್ತಾ ಇದ್ದಾಳೆ. ಅಯ್ಯೋ ಇವನ್ನೆಲ್ಲ ನೋಡಿ ಹೆಂಗ್ ಆದ್ರೂ ಸಹಿಸ್ಕೊಂಡಿರ್ಲೇ ರಾಣಿ. ಅಯ್ಯೋ ಅಮ್ಮ, ನನಗೂನು ಸಂಕಟ ಆಗ್ತೈತೆ, ಏನ್ ಮಾಡೋದು? ಸಮಾಧಾನ ಮಾಡ್ಕೊಳ್ಳೇಬೇಕು, ತಾಳ್ಮೆ ವಹಿಸ್ಕೊಳ್ಳೇಬೇಕು. ಸಿಟ್ ಮಾಡ್ಕೊಂಡ್ರೆ ನನ್ನ ಜೀವನನೇ ಹಾಳಾಗೋದು. ಸುಮ್ಮನಿರು, ಬಾ ಕೇಳೋಣ ನನ್ನ ಗಂಡನ್ನ, ಇದೆಲ್ಲ ಯಾಕೆ ಹಿಂಗ್ ಮಾಡ್ತಾ ಇದೀಯ ಅಂತನ. ಏನ್ರಿ, ಏನ್ ಈ ತರ ಇವಳು ಕರ್ಕೊಂಡು ಲಲ್ಲೆ ಹೊಡಿತಾ ಇದೀರಲ್ಲ? ನಿಮ್ಗೆ ಮದ್ವೆ ಆಗಿ ಹೆಂಡತಿ ಇದ್ದಾಳೆ ಎಂಬುದಾದ್ರೂ ನೆನ್ಪಿದ್ಯೋ ಇಲ್ವೋ, ಅಥವಾ ಆಲೆ ಮರ್ತಿದ್ದೀರೋ ನನ್ನ? ಏಯ್ ಯಾರೇ ನೀನು? ಏನಿದು? ನಮ್ಮ ಮಾವನ್ ಏನಕ್ಕೆ ಈ ತರ ಮಾತಾಡ್ತಾ ಇದೀಯಾ ಗಂಡ ತರ?
ಏಯ್, ಗಂಡನ್ ತರ ಅಲ್ವೇ? ಗಂಡನೇ, ನನ್ ಗಂಡನೇ ಕಣೆ, ಅದಕ್ಕೆ ಮಾತಾಡ್ತಾ ಇದ್ದೀನಿ. ನೀನ್ ಯಾವಳೆ ನನ್ ಗಂಡನ್ ಜೊತೆ ಗಲ್ಕಿಸ್ಕೊಂಡು ಸುತ್ತಾಡ್ತಾ ಇದೆಯಲ್ಲ, ನಾಚಿಕೆ ಇಲ್ವೇ ನಿನ್ಗೆ? ಹಾ, ನಿನ್ಗೇನು ಮಾಡಕ್ ಕೆಲ್ಸ ಇಲ್ವಾ? ಹಾ, ಯಾಕೆ ಬತ್ತೀಯಾ ಇಲ್ಲಿಗೆ ಪದೇ ಪದೇನಾ? ಹಾ ರೀ, ನಿಮ್ಗಾದ್ರೂ ಸ್ವಲ್ಪನಾದ್ರೂ ಬ್ಯಾಡ್ವೇನ್ರಿ? ಅಲ್ಲ, ಯಾರನ್ನ ನೋಡಿದವ್ರು ಏನ್ ಅನ್ಕೊಂತಾರೆ ಅಂತ ಸ್ವಲ್ಪನೂ ಏನು ಅನ್ಸಲ್ವಾ ನಿಮ್ಗೆ? ಹಾ?
ಯಾರಮ್ಮ ನೀನು? ಏನು ಹಿಂಗೆ ಮಾತಾಡ್ತಾ ಇದೀಯ ನನ್ನ? ಹಾ?
ಏನ್ ಹೇಳಿ ಅಂದ್ರೆ ಇಬ್ರು ಹೊಸ ತರ ನಾಟಕ ಮಾಡ್ತಾ ಇದ್ರ ಏನ್? ಆಲೇನೆ ನಮ್ ರಾಣಿ ನಿಮ್ ಮನೆ ಬಿಟ್ಟು ಬಂದ್ ಏನೋ ವರ್ಷಾನ್ಗಟ್ಲೆ ಆಯ್ತು ಅನ್ನೋ ತರ, ಗೊತ್ತಿಲ್ಲ ಅನ್ನೋ ತರ ಮಾತಾಡ್ತಾ ಇದ್ರ. ಹಾ, ಏನಿದು ಈ ತರ? ಹಾ?
ಏನು, ನೀವು ನಮ್ಮ ಅತ್ತೆನಾ? ಅಯ್ಯೋ, ನಮಗೆ ಟೈಮ್ ಆಗುತ್ತೆ, ಹೋಗ್ರಿ ಹೋಗ್ರಿ. ಬಾ ಸಂಪಿಗೆ, ನಾವು ಹೋಗಿ ಬಿಕ್ಕೆಂಡು ತಿನ್ಕೊಂಡು ಆರಾಮಾಗಿ ಬರೋಣ ನಿಧಾನಕ್ಕೆ.
ಆಯ್ತು ರಮೇಶ, ಬಾ ಬೇಗ. ಯಾರೋ ಏನೋ ಪಾಪ ದಾರಿ ತಪ್ಪು ಬಂದಿದ್ದಾರೆ ಅನ್ಸುತ್ತೆ. ರೀ ನಿಂತ್ಕೊಳ್ರಿ ನಿಂತ್ಕೊಳ್ರಿ. ಅಲ್ಲ, ನಾನಿಲ್ಲಿ ಏನ್ತಿ ಮಾತಾಡ್ತಾ ಇದ್ರೆ ಯಾವ ಜೊತೆಗೂ ನಲ್ಲಿ ಹೊಡ್ಕೊಂಡು ತಾಟಕ್ ಹೋಗ್ತಾ ಇದ್ರಲ್ಲ, ಬಿಕ್ಕನ್ ಕಿತ್ಕೊಂಬತ್ತೀನಿ ಅಂತ. ನಾಚಿಕೆ ಆಗಲ್ವಾ? ಅಯ್ಯೋ, ಏನಮ್ಮ ಇದು ಹಿಂಗೆ? ಥೂ, ಬತ್ತಿದಂಗೆನೆ ಇಂಥ ದೃಶ್ಯ ನೋಡ್ದಂಗಾಯ್ತು. ಅಯ್ಯೋ ರಾಣಿ, ನಾವೇನಾದ್ರೂ ನಿಮ್ಮ ಮನೆಗೆ ಹೋದ್ರೆ ನಿಮ್ಮ ಅತ್ತೇನೂ ಅಷ್ಟೇನೆ, ನಮಗೇನು ಸಪೋರ್ಟ್ ಮಾಡಲ್ಲ. ಬೇರೆ ಯಾರನ್ನಾದ್ರೂ ದೊಡ್ಡವ್ರನ್ನ ಕಾಲಿ ಹಾಕಿ ಕೇಳಬೇಕು ಅಷ್ಟೇನೆ. ಹಿಂಗೆಲ್ಲ ಮಾಡ್ತಾ ಇದಾರಲ್ಲ, ನಮಗೆ ನ್ಯಾಯ ಕೊಡಿಸ್ರಿ ಅಂತಾನ. ಅದ್ ಬಿಟ್ರೆ ನಾವೇನಾದ್ರೂ ಅವ್ರ ಮನೆಗೆ ಹೋದ್ರೆ ಸುಮ್ಮನೆ ಬೈಸ್ಕೊಂಡು ಬರ್ಬೇಕಾಗುತ್ತೆ. ಹಾ, ಮಧ್ಯಸ್ಥಿಕೆ ಇನ್ನೊಬ್ರು ಯಾರನ್ನಾದ್ರೂ ಮಧ್ಯದಾಗ ಮುಂದೆ ಕುಂಡ್ರಿಸ್ಕೊಂಡು ದೊಡ್ಡವ್ರನ್ನ ನ್ಯಾಯ ಪಂಚಾಯತಿ ಮಾಡ್ಬೇಕು, ಅವಾಗ್ಲೇ ಸರಿಯಾಗೋದು. ಇಲ್ಲ ಅಂದ್ರೆ ಅಷ್ಟೇನೆ, ನಾವು ಬೈಸ್ಕೊಂಡು ಮನೆಗೆ ಹೋಗ್ಬೇಕಾಗುತ್ತೆ ತಿರ್ಗಾನ. ಹಾ ಹೌದಮ್ಮ, ನನಗೂ ಹಂಗೆ ಅನಿಸ್ತೈತಿ. ಈಗ ದೊಡ್ಡವರು ಅಂದ್ರೆ ಅದೇ ನನ್ನ ಗಂಡರ ಅವ್ರ ಅಕ್ಕ ಇಲ್ವೇ ರಾಧಾ, ರಾಧಾ ಗಂಡ ಪಟೇಲಪ್ಪರು ಅವರೇ ಈ ಊರಿಗೆ ದೊಡ್ಡವರು ಪಟೇಲಪ್ಪರಾಗ್ಯವ್ರೆ. ಈಗ ಅವ್ರ ಮನೆ ಹತ್ರನೇ ಹೋಗ್ಬೇಕು, ನಮಗೆ ನ್ಯಾಯ ಕೊಡಿಸ್ರಿ ಅಂತನ. ನಡಿ ಹೋಗೋಣ ಅವ್ರ ಮನೆಗೆ. ಇವಾಗ ನಮ್ಮ ಮನೆಗೆ ಹೋದ್ರೆ ಅಂತನೂ ಅಲ್ಲಂತೂ ನ್ಯಾಯ ಸಿಗಲ್ಲ, ಬೈಸ್ಕೊಂಡು ಬರ್ಬೇಕಾಗುತ್ತೆ. ನಮ್ಮ ಅತ್ತೇನೂ ಅಂತಾಳೇನೆ. ನಡಿ ಹೋಗೋಣ ಪಟೇಲಪ್ಪರ ಮನೆಗೆ ಹೋಗಿ ನಮಗೆ ನ್ಯಾಯ ಕೊಡಿಸ್ರಿ ಅಂತ ಕೇಳೋಣ. ಸರಿ ಬಾ. ಆಯಪ್ಪ ಅಂತನೋ ಏನೋ, ರಾಧಾ ಬೇರೆ ಇದ್ದಾಳೆ ಅಂತೀಯ, ಅವಳು ತಮ್ಮನ ಪರವಾಗಿ ಮಾತಾಡಿದ್ರೆ ಏನ್ ಮಾಡ್ತೀಯ? ಅಮ್ಮ, ಪಟೇಲಪ್ಪರಂದ್ರೆ ಅವರು ಮನೆ ಮಾತ್ರ ಅಲ್ಲ, ಊರಿಗೆ ಪಟೇಲಪ್ಪರು. ಅವ್ರ ಹಂಗೆಲ್ಲ ಮಾಡಲ್ಲ ಅಂತ ಅನ್ಕೊಂಡಿದೀನಿ. ನಡಿ, ಅವ್ರ ಮನೆ ಹತ್ರನೇ ಹೋಗೋಣ ಸೀದಾನ. ಹಾ ಸರಿ ಬಾ. ಅಯ್ಯೋ, ಇವ್ರು ನೋಡಿದ್ರೆ ಇತ್ಲಾಗ ಹೋದ್ರಲ್ಲೇ ತೋಟದ ಕಡಿಕೆ, ಅಲ್ಲಿ ಏನ್ ಮಾಡ್ತಾರೋ ಏನ್ ಕತಿಯೋ. ಏನಾದ್ರೂ ಮಾಡ್ಕೊಂಬ್ಲಿ, ನಮ್ಗೇನಂತೆ, ಒಟ್ಟು ಬಿಟ್ಟಾಳ ಅವಳು. ಹಾ, ಮದ್ವೆ ಆಗಿಲ್ದೇ ಇರೋಳು ಮದ್ವೆ ಆಗಿರೋ ಗಂಡಸ್ ಜೊತೆ ಹೋಗ್ತಾಳಲ್ಲ, ನ್ಯಾಯ ಬೈ ಈತೆ ಅವಳಿಗೆ. ಹಾ ಥೂ. ರಾಮು ರಾಮು, ನಿಮ್ಮಪ್ಪ ಇದಾರೆ ನಮ್ಮ ಮನೆಯೊಳಗೆ? ನಮ್ಮಪ್ಪನ ಗೊತ್ತಿಲ್ಲ ಕಣತ್ತೆ. ರಾಣಿ ಅತ್ತೆ, ನೀನ್ ಎಲ್ಲಿಗೆ ಹೋಗಿದ್ದೆ ಇಷ್ಟಿರೋದ? ನಾನು ಊರಿಗೆ ಹೋಗಿದ್ದೆ. ನಿಮ್ಮ ಅಪ್ಪಯ್ಯ ಐತೋ ಇಲ್ವೋ ಗೊತ್ತಿಲ್ಲ, ನಿಮ್ಮ ಅಮ್ಮ ಯಾದ್ರೂ ಇದ್ದಾಳೋ ಇಲ್ವೋ? ಹಾ, ನಮ್ಮಮ್ಮ ಐತೆ ಒಳಗೆ. ಹಾ, ಕರಿಬೇಕೆ? ಹ್ಞೂ ಕರಿ. ಅಮ್ಮ ಅಮ್ಮ ಅಮ್ಮ. ಏನು ರಾಮು? ಓ ರಾಣಿ, ಏನ್ ರಾಣಿ ಇವತ್ ನೆನಪಾಯ್ತಾ ಈ ಊರು? ಹಾ ರಾಧಕ್ಕ, ಅದು ಪಟೇಲಪ್ಪರ್ ಇದಾರಾ? ಹಾ ಯಾಕೆ, ಏನಾಗ್ಬೇಕಾಗಿತ್ತು? ಅಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ಕೊಂಡು ನೀನೇ ಬರ್ಬೇಕು ಕರ್ಕೊಂಡು ಹೋಗಕ್ಕೆ ಅಂತ ನಿಮ್ಮಮ್ಮ ಯಾವತ್ತು ಕರ್ಕೊಂಡು ಹೋಯ್ತಲ್ಲ ನಿನ್ನ. ಮತ್ತೆ ಯಾಕೆ ನೀವು ಬಂದ್ರಿ? ನನ್ನ ತಮ್ಮನೇ ಬರೋವರ್ಗು ಕಾಯ್ಬೇಕಾಗಿತ್ತು. ನೀವೇ ಹುಡ್ಕೊಂಡ್ ಬಂದಿದ್ದೀರಾ. ಅಷ್ಟೊಂದು ದೌಲತ್ ಮಾಡ್ಕೊಂಡು ಹೋದ್ರಂತೆ ಯಾವತ್ತು. ಹಾ, ಇವತ್ತು ನೋಡಿ ಮತ್ತೆ ವಾಪಸ್ ಬಂದಿದ್ದೀರಾ. ನಿಮ್ಗೇನ್ ಎಷ್ಟು ಸಲ ಬುದ್ಧಿ ಹೇಳಿದ್ರು ಅಷ್ಟೇನೆ ಬಿಡು. ಹಾ. ಅಯ್ಯೋ ರಾಧಾ, ಏನೋ ಆಗಿದ್ದಾಗೋಯ್ತು, ತಪ್ಪು ಮಾಡ್ಬಿಟ್ಟಳು ನನ್ನ ಮಗಳು, ಕ್ಷಮಿಸಿ. ಮನೆ ಕರ್ಕೊಂಬ ಕೇಳು ನಿನ್ ತಮ್ಮನ್ನ. ನಾನು ಹೇಳಕ್ಕಾಗಲ್ಲಮ್ಮ, ನಾನಾಲೆ ಒಂದ್ಸಲ ಹೇಳಿ ಮನೆಗೆ ಸೇರ್ಸಿದ್ದೆ ಇವಳ. ತಿರ್ಗಾ ನಾನು ಹೇಳಿದ್ರೆ ನನಗೆ ಉಗೀತಾರೆ ಅಷ್ಟೇ ನಮ್ಮಮ್ಮ ಇನ್ನು ನನ್ನ ತಮ್ಮನ. ಹಾ, ನಾನು ಹೇಳಕ್ಕಾಗಲ್ಲ ಇವಾಗ. ಅಯ್ಯೋ ರಾಧಕ್ಕ, ಹಂಗ ಅನ್ಬೇಡ ರಾಧಕ್ಕ. ಪಟೇಲಪ್ಪರಿಲ್ವಾ? ಅವ್ರ ಹತ್ರನೇ ಮಾತಾಡ್ತೀನಿ. ಅವರೇ ನ್ಯಾಯ ಪಂಚಾಯತಿ ಮಾಡಿಸಿ ನನ್ನ ಮನೆಗೆ ಸೇರಿಸ್ಲಿ. ಹಾ, ಅವರಿಲ್ಲೇ ಎಲ್ಲ ಹೋಗವ್ರೆ, ಬರ್ತಾರೆ ಇರು. ಆಗಳೇ ರಾಣಿ, ಪಟೇಲಪ್ಪರ್ ಬರ್ತಾ ಇದ್ದಾರೆ. ಈ ರಾಧನ್ ಗಂಡ ಅವರೇ ತಾನೇ? ಹ್ಞೂ, ಅವರೇ. ಪಟೇಲಪ್ಪರೇ, ಪಟೇಲಪ್ಪರೇ, ಬರ್ರಿ, ನಿಮ್ಗೋಸ್ಕರನೇ ಕಾಯ್ತಾ ಇದ್ದೀವಿ.
ಏನ್ ರಾಣಿ, ಏನ್ ಇಲ್ಲಿಗೆ ಬಂದಿದ್ದೀರಾ? ಹಾ, ಜಗಳ ಮಾಡ್ಕೊಂಡು ತವ್ರ ಮನೆಗೆ ಹೋಗಿದ್ದಂತೆ, ಮತ್ತೆ ಬಂದಿದ್ದೀರಾ?
ಅಯ್ಯೋ ಪಟೇಲಪ್ಪರೇ, ಹೆಂಗಾದ್ರೂ ಮಾಡಿ ನನ್ನ ಗಂಡನು ಒಂದ್ ಮಾಡ್ರಿ, ನನ್ನ ಗಂಡನ ಮನೆಗೆ ಸೇರಿಸ್ರಿ. ಹಾ, ನಾವಾಗಿ ನಾವು ಹೋದ್ರೆ ಅಲ್ಲಿ ಜಗಳ ಆಗುತ್ತೆ ಅಂತ ಸೀದಾ ನಾವು ಹೋಗ್ಲಿಲ್ಲ, ಸೀದಾ ನಿಮ್ಮ ಹತ್ರನೇ ಹುಡುಕೊಂಡ್ ಬಂದಿದೀವಿ. ನ್ಯಾಯ ಕೊಡಿಸ್ರಿ ನಮಗೆ. ಹಾ ರಾಣಿ, ನ್ಯಾಯ ಅಲ್ಲ, ಹಾ, ನಿನಗಲ್ಲ ಅನ್ಯಾಯ ಆಗಿರೋದು, ನನ್ನ ತಮ್ಮಗೂ ನಮ್ಮಮ್ಮನಿಗೂ ನಮ್ಮ ಮನೆಗೂ. ಹಾ, ನೀನು ನ್ಯಾಯ ಕೊಡಿಸ್ರಿ ಅಂತ ಇದೆಯಲ್ಲ, ನೀವೇ ಅನ್ಯಾಯ ಮಾಡಿ ಹೋಗ್ ತವ್ರ ಮನೆಗೆ ಕೂಕೊಂಡಿರೋಳು ನೀನು. ಹಾ, ನ್ಯಾಯವಾಗಿ ಸಂಸಾರ ಮಾಡ್ಕೊಂಡು ಹೋಗಿದ್ರೆ ನಿನ್ ಸಂಸಾರ ಗತಿ ಯಾಕೆ ಹಿಂಗಾಗದು ಹೇಳು? ನೀನ್ ಯಾಕೆ ಹಿಂಗ್ ಬಂದು ಬೇಡ್ಕೋಬೇಕಾಗಿತ್ತು ಇನ್ನೊಬ್ರನ್ನ, ನ್ಯಾಯ ಕೊಡಿಸ್ರಿ, ಗಂಡನ ಮನೆಗೆ ಸೇರಿಸ್ರಿ ಅಂತನ? ಹಾ, ನಿನಗೆ ಸ್ವಲ್ಪನೂ ಬುದ್ಧಿನೇ ಇಲ್ಲ, ಎಷ್ಟು ಹೇಳಿದ್ರು ಅಷ್ಟೇನೆ. ಅಯ್ಯೋ ರಾಧಕ್ಕ, ಹಂಗನ್ಬೇಡ ರಾಧಕ್ಕ, ಸುಮ್ನಿರು ರಾಧಕ್ಕ. ನಾನು ಪಟೇಲಪ್ಪರ್ನ ಕೇಳ್ಕೊಂತೀನಿ. ಪಟೇಲಪ್ಪರೇ, ನನ್ನ ಜೀವನ ಸರಿ ಮಾಡೋ ಜವಾಬ್ದಾರಿ ನಿಮ್ದು, ನಿಮ್ಮ ಮೇಲೆ ಐತೆ ನೋಡ್ರಿ. ನೀವು ಅಲ್ಲ, ನಾನು ನಿಮ್ಮ ಬಾಮ ಇದೊಂದು ಹೆಂಡತಿ ಎಂಬುದು ಮರೆತು ನಿನ್ ತಂಗಿ ಇದ್ದಂಗೆ ನಾನು. ಈ ಊರಿನ ಒಂದು ಹೆಣ್ಮಗಳು ಜೀವನ ಹಾಳಾಗ್ತಿದೆ, ನೀವು ನೋಡ್ಕೊಂಡು ಸುಮ್ಮನಿರ್ತೀರಾ? ಊರಿಗೆ ಪಟೇಲಪ್ಪರಾಗಿದ್ದೀರಾ, ನೀವು ನನಗೆ ನ್ಯಾಯ ಕೊಡ್ಸಲ್ವಾ? ಹಾ, ನಿಮ್ಮನ್ನೇ ನಂಬಿ ಬಂದಿದ್ದೀನಿ. ಹೆಂಗಾದ್ರೂ ಮಾಡಿ ನನಗೆ ನ್ಯಾಯ ಕೊಡಿಸಿ, ನನ್ನ ಗಂಡನ ಮನೆಗೆ ಸೇರ್ಸ್ಕೊಳಂಗ್ ಮಾಡ್ರಿ. <laughs> ನಮ್ದು ತಪ್ಪಾಗೋಯ್ತು ಏನೋ, ನಾವು ತಿಳಿದೆ ಬಾಯಿಗೆ ಬಂದಂಗೆ ಮಾತಾಡ್ಬಿಡ್ತು ನಮ್ಮಮ್ಮ ಯಾವತ್ತು. ಅಮ್ಮ, ಸುಮ್ಮನೆ ನಿಂತಿದೆಯಲ್ಲ, ಕೇಳು ನೀನು. ಹೌದು ಪಟೇಲಪ್ಪರೇ, ಏನೋ ಅವತ್ತು ನನಗೆ ಸಿಟ್ಟು ಬಂತು, ನನ್ನ ಮಗಳನ್ನ ಬೈದ್ರು ಅಂತನ. ಅದಕ್ಕೆ ನಾನು ನೀವಾಗಿ ನೀವು ಬಂದು ಕರ್ಕೊಂಡು ಹೋಗೋವರೆಗೂ ನಾನು ಕಳ್ಸಲ್ಲ ಅಂತ ಕರ್ಕೊಂಡು ಹೋಗ್ಬಿಟ್ಟೆ. ಆದ್ರೆ ಇಲ್ಲಿ ನೋಡಿದ್ರೆ ಇನ್ನೇನೋ ನಡೀತಾ ಐತೆ. ಅವಳು ಅವಳ ಅತ್ತೆ ಮಗಳು ಅಂತ ಹೇಳಿ ಅವಳನ್ನ ಜೊತೆಗೆ ಹಾಕೊಂಡು ಓಡಾಡ್ತಾ ಇದ್ದಾನೆ ನನ್ನ ಅಳಿಯ. ಇದನ್ನೆಲ್ಲ ನೋಡ್ಕೊಂಡು ನಾವು ಹೆಂಗ್ ಸುಮ್ಮನಿರೋದು ಹೇಳ್ರಿ? ಹಾ, ನಿನ್ ತಂಗಿಗೆ ಹಿಂಗ್ ಈ ಥರ ಅನ್ಯಾಯ ಆಗಿದ್ರೆ ನೀವು ಸುಮ್ಮನಿರ್ತಿದ್ರಾ? ಹಾ, ನ್ಯಾಯ ಕೊಡಿಸ್ತಿರ್ಲಿಲ್ವಾ ಹೇಳ್ರಿ? ದಯವಿಟ್ಟು ನಿಮ್ಮನ್ನೇ ನಂಬಿ ಬಂದಿದೀವಿ. ನನ್ನ ಮಗಳನ್ನ ಮತ್ತೆ ನನ್ನ ಅಳಿಯನ್ನ ಒಂದ್ ಮಾಡೋ ಜವಾಬ್ದಾರಿ ನಿಮ್ದು. ಹಾ.
ಆಯ್ತಕ್ಕ, ಆಯ್ತು. ರಮೇಶನ್ನ ಕರೆಸಿ ಆಮೇಲೆ ನಮ್ಮ ಅತ್ತೆನೂ ಕರೆಸ್ತೀನಿ. ನಡೀರಿ ಒಳಗಡೆ, ಒಳಗಡೆ ಕೂತ್ಕೊಂಡು ಅದೇನು ನ್ಯಾಯ ಪಂಚಾಯತಿ ಮಾಡೋಣ. ನಡೀರಿ ಒಳಕ್ಕೆ. ರಾಧಾ, ಒಳಗೆ ಕರ್ಕೊಂಡು ಹೋಗಿ ಅವ್ರಿಗೆ ಕುಡಿಯೋಕೆ ಏನಾದ್ರು ಕೊಡು.
ರೀ.
ರಾಧಾ, ಏನೋ ನಮ್ಮನ್ನು ಕೇಳ್ಕೊಂಬಂದವ್ರೆ, ನಾವು ನಮ್ಮ ಕೈಲಾದಷ್ಟು ಸಹಾಯ ಮಾಡೋಣ. ಹಾಂ, ನೋಡೋಣ, ಇದೊಂದು ಸಲನ ತಿದ್ಕೊಂತಾರೇನೋ ನೋಡೋಣ. ಕರ್ಕೊಂಡೋಗು ಒಳಕ್ಕೆ. ನಾನು ನಿಮ್ಮ ಅಮ್ಮಿಗೂ ಮತ್ತು ರಮೇಶಿಗೆ ಹೇಳಿ ಕಳಿಸಿ ಇಲ್ಲಿಗೆ ಕರೆಸ್ತೀನಿ. ಅವರು ಬರಲಿ, ನ್ಯಾಯ ಪಂಚಾಯತಿ ಮಾಡೋಣ. ಹಾಂ, ಕರ್ಕೊಂಡೋಗಿ ಒಳಗೆ ಕಾಪಿ ನೊಟ್ಟಿನೋ ಕಾಸು ಕೊಡೋಗಿ ಹೋಗಿ.
ಸರಿ ಆಯ್ತು. ಬಾರಾಣಿ, ಬಾ ಜಯಕ್ಕ, ನಡೀರಿ ಒಳಕ್ಕೆ.
ನಾನು ಇಲ್ಲೇ ಬರ್ತೀನಿ. ಅವ್ರಿಗೆ ಹೇಳ್ಬಿಟ್ಟು ನೀನು ಹಂಗೆ ಅವ್ರಿಗೆ ನೋಡ್ಕೊ, ಬರ್ತೀನಿ.
ಕೂತ್ಕೊಳ್ರಿ, ಕಾಪಿ ಕಾಸ್ಕೊ ಬರ್ತೀನಿ, ಕುಡಿಯೋರಂತೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೇನೋ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.